ವಿದ್ಯಾರ್ಥಿಯಾಗಿದ್ದಾಗ ಕೇಳ್ತಾ ಇದ್ದೆ. ಮೇಷ್ಟ್ರಾದ್ಮೇಲೆ ನನ್ನ ಮಾತನ್ನೇ ಹುಡುಗರು ಕೇಳಬೇಕಾಗಿತ್ತು. ಆಮೇಲೆ ಈಗಲೂ ಕೂಡ ಜನ ನನ್ನ ಮಾತನ್ನು ಕೇಳ್ತಾ ಇರ್ತಾರೆ ಹೊರತು ನಾನು ಯಾರ ಮಾತನ್ನು ಕೇಳೋ ರೀತಿಯೊಳಗೆ ಅವಕಾಶ ಇರಲಿಲ್ಲ ಅಷ್ಟೇ, ಕೇಳಬಾರ್ದು ಅಂತಲ್ಲ. ಆದರೆ ಅಕೈ ಇವತ್ತು ಆ ಥರದೊಂದು ಅವಕಾಶ ಕಲ್ಪಿಸಿ ನಿಮ್ಮೆಲ್ಲರ ಮಾತನ್ನು ಕೇಳಿಸ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಭಾಳ ಸಂತೋಷ. ಇಲ್ಲಿ ಬೆಳಗ್ಗಿಂದಲೂ ಮಾತಾಡಿರುವವರು ನೀವು ಏನೇನು ಹೇಳಿದ್ದೀರಿ ಮತ್ತು ಅದರಿಂದ ನಿಮ್ಮ ಸಮುದಾಯಕ್ಕೆ ಆಗಬಹುದಾದ ಲಾಭಗಳೇನು ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಭಾಗ್ಯಲಕ್ಷ್ಮಿಯವರು ಹೇಳಿದ್ದಾರೆ, ನಮ್ಮ ರವೀಂದ್ರ ಭಟ್ರು ಕೂಡ ಹೇಳಿದ್ದಾರೆ, ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಕೆಲಸ ಹೆಚ್ಚು ಕಡಿಮೆ ತೊಂಬತ್ತೊಂಬತ್ತು ಪರ್ಸೆಂಟ್ ಮುಗಿದೋಗಿದೆ. ಅವ್ರಿಗೆ thanks ಹೇಳಬೇಕಾಗಿರೋದಷ್ಟೇ ನನ್ನ ಕೆಲಸ. ನೋಡಿ, ನಮ್ಮ ಪೃಥ್ವಿಯಿಂದ ಪ್ರಾರಂಭಗೊಂಡು ಅದಕ್ಕೂ ಮೊದಲು ಮಾಳವಿಕಾ ಮಾಳವಿಕಾ ಇಲ್ಲ ಅವ್ರು ಬಿಡಕ್ಕೆ ಹೋದ್ರು ಅಂತ ಕಾಣುತ್ತೆ, ಆಮೇಲೆ ಸಹನಾ, ಚಿನ್ನು, ಆಮೇಲೆ ಮೋನಿಕಾ, ಇವರೆಲ್ಲರೂ ಕೂಡ ಸಾಕಷ್ಟು ಸಂಗತಿಗಳು, ಐಶ್ವರ್ಯ ರವಿ, ರಾಜಕೀಯದ ಬಗ್ಗೆ ಅವರು ಹೇಳಿದ ಸಂಗತಿಗಳಿದೆಯಲ್ಲ ಅವು ನೋಡಿ, ಅದು ಭಾಳ ಮುಖ್ಯ. ಶಿಕ್ಷಣ ಮತ್ತು ರಾಜಕಾರಣ ಇವತ್ತಿನ ಸಂದರ್ಭಕ್ಕೆ ಭಾಳ ಮುಖ್ಯ. ಅದಕ್ಕೇನೆ ಪ್ರಾರಂಭದಲ್ಲಿ ಯಾರೋ ಹೇಳಿ, ನಮ್ಮ ರಾಕೇಶ್ ಹೇಳಿದ್ನ ಯಾರೋ ಹೇಳಿದ್ರು, ಬಾಬಾ ಸಾಹೇಬ್ರದ್ದೊಂದು ಮಾತು, ಶಿಕ್ಷಣ ಅನ್ನೋದು ಹುಲಿಯ ಹಾಲಿನ ಹಾಗೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ. ಶಿಕ್ಷಣವನ್ನು ಕುಡಿದವರು ಪಡೆದವರು ಗರ್ಜಿಸಲೇಬೇಕು ಅನ್ನುವಂಥದ್ದು ಅದೊಂದು ದೊಡ್ಡ ಶಕ್ತಿ ನಮಗೆ. ನಮ್ಮ ದುರದೃಷ್ಟಕ್ಕೆ ನಮ್ಮ ದೇಶದೊಳಗೆ ಅದು ಸಾವಿರಾರು ವರ್ಷಗಳಿಂದ ಬರೀ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ, ಮಹಿಳೆಯರಿಗಂತೂ ಶಿಕ್ಷಣವೇ ಇರಲಿಲ್ಲ, ತಳ ಸಮುದಾಯದವರಿಗಿರಲಿಲ್ಲ, ದಲಿತರಿಗಿರಲಿಲ್ಲ. ಈಗ ಬಾಬಾ ಸಾಹೇಬರ ಕಾರಣಕ್ಕಾಗಿ ಇವೆಲ್ಲವೂ ನಮಗೆ ಸಿಗುತ್ತಾ ಇದ್ದಾವೆ. ನೋಡಿ, ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಆಮೇಲೆ ರಾಜಕಾರಣ ಅಂದಾಗ ಇನ್ನೊಂದೇನು ಅಂತಂದರೆ, ನಿಮ್ಮ ಪರವಾಗಿ ಯಾರೋ ಮಾತಾಡ್ತಾರೆ ಅನ್ನೋದನ್ನ ನಿರೀಕ್ಷೆ ಮಾಡಲೇಬೇಡಿ. ನಮ್ಮ ಪರವಾಗಿ ಇನ್ಯಾರೋ ಒಬ್ಬ ಶಾಸಕನೋ ಮಂತ್ರಿನೋ ಮಾತಾಡ್ತಾರೆ ಅನ್ನೋದು ನಿರೀಕ್ಷೆ ಮಾಡಿ. ನಿಮ್ಮ ಪರವಾಗಿ ಮಾತಾಡಬೇಕಾಗಿರೋರು ನೀವೇ. ಅದಕ್ಕೆ ನಾನು ಅಕ್ಕೈ ಈಗ ನಮ್ಮ ಸಾಹಿತ್ಯ ಅಕಾಡೆಮಿಯ ಸದಸ್ಯರಿದ್ದಾರೆ. ಈ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿರೋದ್ರಿಂದ ಬಹಳ ಅನುಕೂಲ ಅಕ್ಕಯ್ಯವರ ವೈಯಕ್ತಿಕ ಇದಕ್ಕಾಗುತ್ತೆ ಅಂತೇನಿಲ್ಲ. ಅವರು ನಿಮ್ಮ ಸಮುದಾಯದವ್ರನ್ನ ಗುರುತಿಸಿ ನೋಡಿ ಇಂಥವ್ರು ಪುಸ್ತಕ ಬರೆದಿದ್ದಾರೆ, ಇದಕ್ಕೆ ಅವಾರ್ಡ್ ಕೊಡ್ಬೋದು ಅಂತ ಅವ್ರು ನಮಗೆ ಸಲಹೆ ಕೊಡ್ಬೋದು ಅಷ್ಟೇ ಹೊರತು ಅದಕ್ಕಿಂತ ದೊಡ್ಡ ಲಾಭ ಏನೂ ಆಗಲ್ಲ. ಅಕ್ಕೈ ವಿಧಾನ ಪರಿಷತ್ನಲ್ಲೋ ವಿಧಾನಸಭೆಯಲ್ಲೋ ಪಾರ್ಲಿಮೆಂಟ್ನಲ್ಲೋ ಅಕೈ ಥರದ ಧ್ವನಿಗಳು ಅಲ್ಲಿಗೆ ಹೋದಾಗ ಮಾತ್ರ ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಸದ್ಯದ ನಮ್ಮ ರಾಜಕೀಯ ಮುಂದಾಳಗಳಲ್ಲಿ ನಾನು ವಿನಂತಿ ಮಾಡೋದೇನು ಅಂದರೆ, ಅಕ್ಕೈ ಅಂತವ್ರನ್ನ ಅಲ್ಲಿ ಕಳಿಸಿ. ನ ಅಕೈ ಬರೀ ಈ ಲೈಂಗಿಕ ಅಲ್ಪಸಂಖ್ಯಾತರ ಧ್ವನಿಯಾಗಿರ್ತಾರೆ ಅಂತ ಅನ್ಕೋಬೇಡಿ. ಎಲ್ಲ ಮನುಷ್ಯರ ಪರವಾಗಿ ಮಾತನಾಡುವಂಥ ಒಂದು ಉದಾರತೆ ಉದಾತ್ತತೆ ಅಕ್ಕೈ ಅವರಿಗೆ ಇದೆ, ಅದಾಗಲೇಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಮತ್ತು ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ದು ಓಕೆ, ಎಲ್ಲ ಸರಿಯೇ. ಆದರೆ ಒಂದು ಅಭಿವೃದ್ಧಿ ಮಂಡಳಿ ಆಗಬೇಕು ಅನ್ನೋಂಥದ್ದು, ಲೈಂಗಿಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ಮಂಡಳಿ ಆಗಬೇಕು, ಅದಕ್ಕೆ ಇಪ್ಪತ್ತು ಸಾವಿರ ಕೋಟಿ ಕೊಡಬೇಕು ಅಂತ. ಬಹುಶಃ ಅಷ್ಟು ಲೈಂಗ್ ಲೈಂಗಿಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ಮಂಡಳಿ ಆಗಬೇಕು, ಅದಕ್ಕೆ ಕನಿಷ್ಠ ಒಂದು ಸಾವಿರ ಕೋಟಿ ಆದರೂ ಕೊಟ್ಟರೆ ಎಷ್ಟೋ ಕೆಲಸಗಳು ಮಾಡೋದಕ್ಕೆ ಆಗುತ್ತೆ. ಅದಕ್ಕೆ ಬೇಕಾದ ಒತ್ತಾಯವನ್ನು ಮಾಡಬೇಕು. ಸುಮ್ಮನೆ ನಾವಿಲ್ಲಿ ಸಭೆಗಳಲ್ಲಿ ಮಾತಾಡ್ತಾ ಇದ್ರೆ ಆಗಲ್ಲ. ಯಾವ ತಿಂಗಳಿಗೊಂದೋ ಎರಡು ತಿಂಗಳಿಗೊಂದೋ ಒಂದು ಆ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಹತ್ತು ಜನ ಇಪ್ಪತ್ತು ಜನ ಕೂತ್ಕೊಂಡು ಒಂದು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಕೊಡೋದು, ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂಥದ್ದು, ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಾದರೆ ಜಿಲ್ಲಾಧಿಕಾರಿಗಳಿಗೆ ಮನ ಮನವಿ ಕೊಡುವಂಥದ್ದು, ಅವ್ರ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರಿಸೋದು, ಪತ್ರಿಕಾ ಮಾಧ್ಯಮಗಳ ಮೂಲಕ ಒತ್ತಡವನ್ನು ಹೇರೋದು, ಹೀಗೆ ಒಂದು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸೋದು, ಇವೆಲ್ಲವನ್ನು ಕೂಡ ಮಾಡಬೇಕಾಗ್ತದೆ. ಆಮೇಲೆ ನೋಡಿ, ವಿದ್ಯೆ ಶಾಲೆಗೆ ಹೋಗಿ ಕಲಿಬೇಕು ಅಂತೇನಿಲ್ಲ. ನೀವು ಶಿಕ್ಷಣ ಪಡಿಬೇಕು ಅಂತಂದರೆ ಸರ್ಟಿಫಿಕೇಟ್ಗಳು ನಾವು ಪಡಿತೀವಲ್ಲ, S S L C, P U C, B A, B M, M B B S ಅದು ಇದು ಅಂತ, ಈ ಸರ್ಟಿಫಿಕೇಟ್ಗಳೇ ವಿದ್ಯಾಭ್ಯಾಸ ಅಲ್ಲ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೋಬೇಕು. ನೀವು ನಿರಂತರವಾಗಿ ವಿದ್ಯಾರ್ಥಿಗಳಾಗಿರ್ಬೇಕು. ನಾನು ಈ ವಯಸ್ಸಿನಲ್ಲಿ ಕೂಡ ರಾತ್ರಿ ಎಷ್ಟೋ ಹೊತ್ತಿನ ತನಕ ಓದ್ತಲೇ ಇರ್ತಾ ಇರ್ತೀನಿ. ಈಗ ಓದುವ ಅಗತ್ಯ ನನಗೇನಿದೆ ಅಂತ ಕೇಳ್ಬೋದು ನೀವು. ಆದರೆ ಓದುವ ಅಗತ್ಯ ನನ್ನಂಥವ್ರಿಗೂ ಇರುತ್ತೆ. ಯಾಕೆಂದರೆ ಅರಿವನ್ನು ವಿಸ್ತರಿಸ್ಕೋಬೇಕಾದ್ರೆ ಓದ್ತಾ ಇರಬೇಕು. ನೀವು ನಿಮ್ಮ ಅರಿವನ್ನು ವಿಸ್ತರಿಸೋದಕ್ಕೆ ಓದ್ ಓದಬೇಕೇ ಹೊರತು ಸರ್ಟಿಫಿಕೇಟ್ಗಳನ್ನ ಪಡೆಯೋಕ್ಕೆ ಮಾತ್ರ ಓದ್ತಾ ಇದ್ದೀವಿ, ಉದ್ಯೋಗಗಳನ್ನ ಪಡೆಯೋಕ್ಕೆ ಮಾತ್ರ ಓದ್ತಾ ಇದ್ದೀವಿ ಅಂತ ಅನ್ಕೋಬೇಡಿ. ನಮ್ಮಲ್ಲಿ ಭಾಳ ಜನ ಆ ಥರ ಕೆಲಸ ಮಾಡಿದ್ದಾರೆ. ಜೋಳದ ರಾಶಿ ದೊಡ್ಡನಗೌಡ ಅಂತ ಬಾ ನೀವು ಹೆಸರು ಕೇಳಿರ್ಬೋದು. ಅವರು ಓದಿದ್ದು ಕೇವಲ ನಾಲ್ಕನೇ ತರಗತಿ. ಹಂಪಿ ಯೂನಿವರ್ಸಿಟಿ ಪ್ರಾರಂಭ ಆದ ಸಂದರ್ಭದಲ್ಲಿ ನಮ್ಮ ಅಲ್ಲಿನ ಮೊದಲ ಕುಲಪತಿಗಳಾಗಿದ್ದಂಥ ಚಂದ್ರಶೇಖರ್ ಕಂಬಾರರು ಅವರನ್ನ ಹಂಪಿ ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಸ್ಟೂಡೆಂಟ್ಸ್ಗೆ ಗೈಡ್ ಆಗಿ ನೇಮಕ ಮಾಡ್ತಾರೆ. ಸೊ ನಾಲ್ಕನೇ ಕ್ಲಾಸ್ ಓದಿದವರು ಪಿ ಎಚ್ ಡಿಗೆ ಗೈಡ್ ಆಗುವಂಥ ಒಂದು ಅವಕಾಶವನ್ನು ಕಲ್ಪಿಸಿರ್ತಾರೆ. ಅದೇ ರೀತಿಯಾಗಿ ನಮ್ಮಲ್ಲಿ ಸಾರಾ ಬೂಕರ್ ಅಂತ ಒಬ್ಬ ಕತೆಗಾರ್ತಿ ಹೆಸರು ನೀವು ಕೇಳಿರ್ಬೋದು. ಅವರು ಎಸ್ ಎಲ್ ಸಿ ಪಾಸ್ ಆಗಿದ್ರೋ ಇಲ್ವೋ, ಆದರೆ ಲಂಕೇಶ್ ಅವರ ಪ್ರೇರಣೆ ಮತ್ತು ಪ್ರಭಾವದಿಂದ ಕನ್ನಡದ ಒಬ್ಬ ಒಳ್ಳೆಯ ಕತೆಗಾರ್ತಿಯಾಗಿ, ಕಾದಂಬರಿಕಾರ್ತಿಯಾಗಿ ನೃಪತುಂಗ ಪ್ರಶಸ್ತಿಯನ್ನು ಪಡೀತಾರೆ. ಈಗಲೂ ನಮ್ಮಲ್ಲಿ ಇಲ್ಲಿ ಯಲಹಂಕಕ್ಕೆ ಹೋದರೆ ಒಬ್ಬ ನರಸಿಂಹಮೂರ್ತಿ ಅಂತ ಇದ್ದಾನೆ. ಅವನು ಅವನ ಕಾವ್ಯನಾಮ we are carpenter ಅಂತ. ಅವನು ಎಲ್ಲ ಕಡೆ ಹೇಳ್ತಾ ಇರ್ತಾನೆ, ಯಾರಾದರೂ ನಿನ್ನನ್ನು ನನ್ನನ್ನು ನೀನು ಏನು ಓದಿದ್ದೀಯಾ ಎಂದು ಕೇಳಿದರೆ ನಾನು ಕೇವಲ ಒಂಬತ್ತನೇ ತರಗತಿ ಓದಿದ್ದೇನೆ ಎಂದು ಹೇಳುತ್ತೇನೆ, ಆದರೆ ನಾನು ಲಂಕೇಶ್ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಮಾಡಿದ್ದೇನೆ. ನೋಡಿ, ಈ ಥರದ ಒಂದು ಆತ್ಮವಿಶ್ವಾಸ ನಿಮಗೆ ಬರಬೇಕು ಅಂತಂದರೆ ನೀವು ನಿರಂತರವಾಗಿ ನಿಮ್ಗೆ ಏನು ಸಿಗುತ್ತೋ ನ್ಯೂಸ್ ಪೇಪರ್ನಿಂದಲೇ ಶುರು ಮಾಡಿ, ಏನು ಸಿಗುತ್ತೋ ಅದನ್ನು ನಿತ್ಯ ಓದ್ತಾ ಇರಿ. ಓದುವುದನ್ನು ಒಂದು ಚಟವಾಗಿ ಮಾಡ್ಕೊಳ್ಳಿ. ಏನೋ ದುಶ್ಚಟ ಕಲಿಯೋದ್ರ ಬದಲಿಗೆ ಓದುವಂಥ ಒಂದು ಚಟವನ್ನು ನೀವು ಅಭ್ಯಾಸ ಮಾಡ್ಕೊಂಡು.